Malaprabhe Madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆ. ಇನ್ನು ಮುಂದೆ ಮಧುಮೇಹಿ ರೋಗಿಗಳ ಔಷಧೋಪಚಾರದ ಸಂಕಷ್ಟ ಇನ್ನಿಲ್ಲ. ಅಂದರೆ ಮಧುಮೇಹಿ ರೋಗಿಗಳ ಮಧುಮೇಹಿ ಕಾಯಿಲೆಯ ಔಷಧೋಪಚಾರದ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ. ಶೀಘ್ರದಲ್ಲಿಯೇ ಸರ್ಕಾರದ ಆರನೆಯ ಉಚಿತ ಗ್ಯಾರಂಟಿ ಆರೋಗ್ಯ ಸಚಿವರಿಂದ ಆದೇಶವಾಗಲಿದೆ. 74%ರಷ್ಟು ಮಧುಮೇಹಿಗಳ ಪ್ರಮಾಣ ರಾಜ್ಯಾದ್ಯಂತ ಏರಿಕೆಯಾಗಿದೆ. ರಾಜ್ಯದಲ್ಲಿ ಒಟ್ಟು 1 ಕೋಟಿ 50 ಲಕ್ಷ ಜನ ಡಯಾಬಿಟಿಸ್ ಪೇಷಂಟ್ಗಳು ಇದ್ದಾರೆ ಅಂಥೇಳಿ ಅಂದಾಜು ಮಾಡಲಾಗಿದೆ. ಇದಕ್ಕೆಲ್ಲ ಇನ್ನು ಮುಂದೆ ಸರ್ಕಾರವೇ ಇವರ ಮಾಸಿಕ ವೆಚ್ಚವನ್ನು ಭರಣ ಮಾಡಲಿದೆ ಅಂಥೇಳಿ ನಮ್ಮ ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ನಿನ್ನೆ, ಅಂದರೆ 3ನೇ ತಾರೀಕಿನ ದಿನ, ಬೈಲಹೊಂಗಲ್ ನಗರದಲ್ಲಿ ತಾಯಿ ಮಗು 100 ಹಾಸಿಗೆಯ ನೂತನ ಆಸ್ಪತ್ರೆಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿದ ಸಂದರ್ಭದಲ್ಲಿ ಈ ವಿಷಯವನ್ನು ಅವರ ಜೊತೆಗೆ ನಮ್ಮ ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಚರ್ಚಿಸಲಾಯಿತು. ಮನವಿಯನ್ನು ಸಹಿತ ಕೊಡಲಾಗಿತ್ತು. ಈ ಮನವಿಗೆ ಸ್ಪಂದಿಸಿದಂಥ ಸಚಿವರು ನಮ್ಮ ಜೊತೆಯಲ್ಲಿ ಈ ಬಗ್ಗೆ ಚರ್ಚೆಯನ್ನು ಮಾಡಿ ಶೀಘ್ರದಲ್ಲಿಯೇ ಮಧುಮೇಹಿಗಳ ಸಂಪೂರ್ಣ ಔಷಧೋಪಚಾರದ ಖರ್ಚವನ್ನು ಸರ್ಕಾರವೇ ನೋಡಿಕೊಳ್ಳಲಿದೆ. ಮುಂದಿನ ದಿನಮಾನಗಳಲ್ಲಿ ಶೀಘ್ರದಲ್ಲಿ ಈ ಆದೇಶವನ್ನು ನಾವು ಹೊರಡಿಸ್ತಾ ಇದ್ದೇವೆ. ಇದು ಸರ್ಕಾರದ ಉಚಿತ ಗ್ಯಾರಂಟಿಯ ಆರನೇ ಯೋಜನೆ ಆಗಿದೆ ಅಂಥೇಳಿ ನಮಗೆ ಆರೋಗ್ಯ ಸಚಿವರು ಭರವಸೆಯನ್ನು ನೀಡಿದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯದ ಮಧುಮೇಹಿ ರೋಗಿಗಳು ಇನ್ನು ಮುಂದೆ ಮಾಸಿಕ ಗುಳಿಗೆ ಆಗಲಿ, ಇಂಜೆಕ್ಷನ್ಗಳಾಗಲಿ ಅಥವಾ ಇತರ ಖರ್ಚುಗಳನ್ನಾಗಲಿ ಸರ್ಕಾರವೇ ನಿಭಾಯಿಸಲಿದೆ. ಈ ಒಂದು ಸಂತಸದ ಸುದ್ದಿಯನ್ನು ನಾನು ಮಧುಮೇಹಿ ರೋಗಿಗಳಿಗೆ, ಅಂದರೆ ಡಯಾಬಿಟಿಸ್ ಪೇಷಂಟ್ಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರಿಗೆ ಒಂದು ಸಿಹಿ ಸುದ್ದಿ, ಮಧುಮೇಹಿ ರೋಗಿಗಳಿಗೆ ಸಿಹಿ ಸುದ್ದಿ, ಅವರಿಗೆ ಸಿಹಿ ರೋಗದ ನೀವು ದೂರ ಮಾಡಿರ್ತಾರಲ್ಲ, ಅವರಿಗೊಂದು ಸಿಹಿ ಸುದ್ದಿಯನ್ನು ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿದ್ದಾರೆ ಅಂಥೇಳಿ ತಮಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.